ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
Hello.
Sir, Swift Dzire ಅಲ್ಲ ಗಾಡಿ ಇದೆ, ಎಲ್ಲೋ ಬೋರ್ಡು?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
19 ಮಾಡಲು.
18 ಮಾಡಲ ಇದು?
ಹಾಂ.
ಓನರ್ ಎಷ್ಟಾಗಿದ್ದಾರೆ?
ಇಲ್ಲ, ಫಸ್ಟ್ ಪಾರ್ಟಿ.
ನೀವು ಫಸ್ಟ್ ಪಾರ್ಟಿ?
ಹೌದು.
ಇನ್ಶೂರೆನ್ಸ್, ಡಾಕ್ಯುಮೆಂಟ್ಸ್, ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ, 90% ಟೈರು.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
2,80,000 ಆಗಿದೆ ಸರ್.
ಎರಡು ಮಾತಾಡೋದು?
ಎರಡು ಎಂಬತ್ತು.
ಇಂಜಿನ್ ಎಲ್ಲ ಚೆನ್ನಾಗಿದೆ, ಗಾಡಿ ಕಂಡೀಷನ್?
ಎಲ್ಲ ಕಡೆ, ಹ್ಞೂ, ನಮ್ಮ ಹೆಸರಲ್ಲೇ ಇರೋದು.
ಹ್ಞೂ ಹ್ಞೂ ಇದು ಟೂರ್ಸ್ ಅಲ್ಲ ಇದು?
ಹೌದು.
ಟೂರ್ಸ್. ಫೀಚರ್ಸ್ ಏನು ಬರುತ್ತೆ ಗಾಡಿ ಒಳಗಡೆ?
ಸರ್, ಸಿಸ್ಟಮ್ ಇದೆ. ಪ್ಯಾನಿಕ್ ಬಟನ್ ಇದೆ. ಮತ್ತು ಇದು ಸೆನ್ಸರ್ ಇದೆ.
ಹ್ಞೂ ಹ್ಞೂ ನೀವೇನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅನ್ನೋಕ್ಕೆ ಏನಿಲ್ಲ ಸರ್, ಎರಡು ಸ್ಪೀಕರ್ ಇದೆ ಅಷ್ಟೇ.
ಸ್ಪೀಕರ್ ಐತೆ ಅಷ್ಟೇ?
ಹ್ಞೂ.
ಯಾವುದು ಡೆಂಟು, ಕ್ರಾಚಸ್ಸು ಆ ಥರ ಯಾವುದಿಲ್ಲ?
ಬಂಪರ್ ಸ್ಕ್ರ್ಯಾಚಸ್ ಇದೆ.
ಸಣ್ಣ ಪುಟ್ಟ.
Running board left side scratches ಇದೆ.
ಎಷ್ಟು ಕೊಡ್ತಾ ಇದೆ ಮೈಲೇಜು?
ಮೈಲೇಜು 21, 22 ಬರುತ್ತೆ ಸರ್, ಮ್ಯಾಕ್ಸಿಮಮ್ 20.
ಮ್ಯಾಕ್ಸಿಮಮ್ 20 ಕೊಡುತ್ತೆ.
ಹಾಂ.
ಇವಾಗ ಗಾಡಿ ಲೊಕೇಶನ್?
ಬೆಂಗಳೂರು ಕೆಂಗೇರಿ ಸರ್.
ಬೆಂಗಳೂರು ಕೆಂಗೇರಿ.
ಹ್ಞೂ.
ಈ ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
5.20 ಸರ್.
5.20?
ಹಾಂ.
ಲೋನ್ ಇದೆಯಾ ಗಾಡಿ ಮೇಲೆ?
ಲೋನು 4 ತಿಂಗಳಿದೆ. ಮಂತು ತಿಂಗಳಿಗೆ ಬಂದು 16,000, ಇನ್ನೂ ನಾಲ್ಕಿದೆ.
ಅದು ಕ್ಲಿಯರ್ ಮಾಡಿಕೊಡ್ತೀರಾ?
ತೊಗೊತೀನಿ ಅಂದರೆ ಕ್ಲಿಯರ್ ಮಾಡಿಸ್ಕೊಡ್ತೀನಿ.
ಹ್ಞೂ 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 ಇಂಜಿನ್ ಕೆಲಸ ಏನು ಬಂದಿಲ್ಲ ಗಾಡಿ?
ಏನಿಲ್ಲ ಇಂಜನ್ ಕೆಲಸ.
ಸರ್ವಿಸ್ ಎಲ್ಲ ಆಗಿದೆಯಾ?
ಸರ್ವಿಸ್ ಎಲ್ಲ ಆಗಿದೆ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ನೋಡೋಣ, ಒಂದು ಹೆಚ್ಚು ಕಮ್ಮಿ ಮಾಡಿದ್ರೆ ಆಯ್ತು ನಿಮ್ಮ ಕಡೆ ನಿಂತ್ರೆ ಅದು.
ಇವಾಗ ಹೇಳ್ತಿರೋದು 3 ಲಕ್ಷ?
Sorry sir?
ಇವಾಗ ಎಷ್ಟು ಹೇಳ್ತೀರಾ ಗಾಡಿ ರೇಟು?
5.20.
5.20 ಹೇಳ್ತಾ ಇದ್ದೀರಾ?
ಹ್ಞೂ.
ಒಂದು 10,000 ಬಿಡ್ತೀರಾ?
ಹಾಂ ಸರ್.
ಒಂದು 10,000 ಬಿಡ್ತೀರಾ?
ಬಿಡೋಣ, ಒಂದು 10, 20 ಬಿಡೋಣ ನಿಮ್ಮ ಕಡೆ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ.
Thank you.
Okay sir.